ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎರಡ್ ಸಾವಿರದ ಹದಿಮೂರರಲ್ಲಿ ಕೇದಾರನಾಥದಲ್ಲಿ ಪ್ರವಾಹ ಬಂದಾಗ ಅಲ್ಲಿರುವ ಪ್ರತಿಯೊಂದು ಕೂಡ ನಾಶವಾಗುತ್ತೆ. ಆದ್ರೆ ಆಶ್ಚರ್ಯಪಡಿಸುವ ವಿಷಯ ಏನು ಅಂದ್ರೆ ಕೇದಾರನಾಥ ದೇವಾಲಯಕ್ಕೆ ಮಾತ್ರ ಏನೂ ಆಗಿಲ್ಲ. ಇದಕ್ಕೆ ಪ್ರಧಾನ ಕಾರಣ ಈ ಕಲ್ಲು ಬಂಡೆ. ಕೇದಾರನಾಥದಲ್ಲಿ ಪ್ರವಾಹ ಬಂದಾಗ ಒಂದು ದೊಡ್ಡ ಕಲ್ಲು ಬಂಡೆ ಎಲ್ಲಿಂದ ಬಂದಿದೆಯೋ ಗೊತ್ತಿಲ್ಲ, ಅದು ಆ ಕೇದಾರನಾಥ ದೇವಾಲಯಕ್ಕೆ ಅಡ್ಡ ಬಂದು ನಿಲ್ಲುತ್ತೆ. ಇದರಿಂದ ಆ ಕಡೆಯಿಂದ ಬರ್ತಾ ಇರುವ ನೀರು ಈ ದೇವಾಲಯಕ್ಕೆ ಹಾನಿ ಮಾಡದ ಹಾಗೆ ಒಂದು ಕವಚದಂತೆ ಕೆಲಸ ಮಾಡಿದೆ. ಇಂದಿಗೂ ಕೂಡ ಈ ಕಲ್ಲು ಕೇದಾರನಾಥ ದೇವಾಲಯದ ಹಿಂದೆ ಇದೆ. ಇದು ಕೇದಾರನಾಥ ದೇವಾಲಯವನ್ನ ಒಂದು ಕವಚದಂತೆ ಕಾಪಾಡ್ತಾ ಇದೆ. ಈ ರೀತಿ ಈ ಕೇದಾರನಾಥ ದೇವಾಲಯ ತುಂಬಾ ರಹಸ್ಯವಾಗಿ ಬದಲಾಗಿದೆ. ಇನ್ಫ್ಯಾಕ್ಟ್ ನಾನು ಕೂಡ ನಂಬ್ತಾ ಇರೋದೇನು ಅಂದ್ರೆ ಈ ದೇವಾಲಯವನ್ನ ಖಂಡಿತ ಮನುಷ್ಯರು ಮಾತ್ರ ನಿರ್ಮಿಸಿಲ್ಲ. ಯಾಕೆಂದ್ರೆ ಕೆಲವು ಸಾವಿರಾರು ವರ್ಷಗಳ ಹಿಂದೆ ಇಷ್ಟು ದೊಡ್ಡ ದೊಡ್ಡ ಭಾರಿ ಕಲ್ಲುಗಳನ್ನ ಉಪಯೋಗಿಸಿ ಯಾವುದೇ ರೀತಿಯ ಆಧುನಿಕ ಟೆಕ್ನಾಲಜಿ ಇಲ್ಲದೆ ನಿರ್ಮಿಸಲು ಹೇಗೆ ಸಾಧ್ಯವಾಗುತ್ತೆ ಹೇಳಿ? ಈ ಕೇದಾರನಾಥ್ ದೇವಾಲಯದಂತಹ ಅದ್ಭುತ ಈ ಪ್ರಪಂಚದಲ್ಲಿ ಬೇರೆಲ್ಲೂ ಇಲ್ಲ. ಅಷ್ಟೇ ಅಲ್ಲದೆ ಈ ದೇವಾಲಯಕ್ಕೆ ಮತ್ತು ಬೇರೆ ಪ್ರದೇಶಗಳಲ್ಲಿರುವ ದೇವಾಲಯಗಳಿಗೂ ಕೂಡ ತುಂಬಾ ಹತ್ತಿರದ ಸಂಬಂಧಗಳಿವೆ. ಅವೇನಂದ್ರೆ ಭಾರತದಲ್ಲಿರುವ ಪ್ರಸಿದ್ಧ ಜ್ಯೋತಿರ್ಲಿಂಗಗಳು ಎಲ್ಲವೂ ಕೂಡ, ಅಂದ್ರೆ ಕೇದಾರನಾಥದಿಂದ ಹಿಡಿದು ಕೊನೆಯ ರಾಮೇಶ್ವರಂವರೆಗೆ ಇರುವ ಜ್ಯೋತಿರ್ಲಿಂಗಗಳು ಎಲ್ಲವೂ ಕೂಡ ಭೌಗೋಳಿಕವಾಗಿ ಒಂದು ಸರಳ ರೇಖೆಯಲ್ಲಿ ಸೆವೆಂಟಿ ನೈನ್ ಡಿಗ್ರಿಯಲ್ಲಿ ನಿರ್ಮಾಣವಾಗಿವೆ. ಅಂದ್ರೆ ಇವೆಲ್ಲವೂ ಕೂಡ ಒಂದು ಸರಳ ರೇಖೆಯಲ್ಲಿವೆ. ಈ ರೀತಿ ನೂರಾರು ದೇವಾಲಯಗಳು ಒಂದಕ್ಕೊಂದು ಸಂಬಂಧವಿಲ್ಲದೆ ಹೇಗೆ ಒಂದು ಸ್ಟ್ರೇಟ್ ಲೈನ್ ನಲ್ಲಿ ನಿರ್ಮಾಣವಾಗಿವೆ ಎಂಬ ಪ್ರಶ್ನೆ ಮಾತ್ರ ಪ್ರತಿಯೊಬ್ಬರನ್ನು ಆಶ್ಚರ್ಯಕ್ಕೆ ಗುರಿ ಮಾಡುತ್ತೆ. ಈ ರೀತಿ ನಮ್ಮ ಭಾರತದಲ್ಲಿ ಇನ್ನೂ ಅದೆಷ್ಟೋ ದೇವಾಲಯಗಳು ಬಹಳಷ್ಟು ರಹಸ್ಯಗಳಿಂದ ಕೂಡಿವೆ. ಸೊ ಇವತ್ತು ನಾವು ಈ ವಿಡಿಯೋದಲ್ಲಿ ಉತ್ತರಾಖಂಡದಲ್ಲಿರುವ ಕೇದಾರನಾಥ ದೇವಾಲಯದ ಬಗ್ಗೆ, ಅದರ ಹಿಂದಿನ ಕಥೆಯ ಬಗ್ಗೆ ಮತ್ತು ರಹಸ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಾಲಯ ಎಷ್ಟು ವಿಚಿತ್ರವಾಗಿರುತ್ತೆ ಅಂದ್ರೆ ಇದನ್ನ ಯಾರು ನಿರ್ಮಿಸಿದ್ದಾರೆ ಎಂಬುದು ಕೂಡ ಇಂದಿಗೂ ಯಾರಿಗೂ ಗೊತ್ತಿಲ್ಲ. ನಿಮಗಿದು ಗೊತ್ತಾ, ಕೇದಾರನಾಥ ದೇವಾಲಯ ಒಂದು ಸಮಯದಲ್ಲಿ ನಾನ್ನೂರು ವರ್ಷಗಳವರೆಗೆ ಮಂಜಿನಲ್ಲಿ ಮುಚ್ಚಿಕೊಂಡು ಹೋಗಿತ್ತು ಅಂತ. ಉತ್ತರಾಖಂಡದ ಹಿಮಾಲಯಗಳಲ್ಲಿ ರುದ್ರಪ್ರಯಾಗದ ಹತ್ರ ಈ ಕೇದಾರನಾಥ ದೇವಾಲಯವಿದೆ. ಇದು ಉತ್ತರಾಖಂಡದಲ್ಲೇ ಅತ್ಯಂತ ಎತ್ತರವಾದ ದೇವಾಲಯ. ಪ್ರಪಂಚದಲ್ಲೇ ಇಂತಹ ನಿರ್ಮಾಣವಿರುವ ದೇವಾಲಯ ಬೇರೆಲ್ಲೂ ಇಲ್ಲ. ಸೊ ಈ ದೇವಾಲಯದ ಶ್ರೇಷ್ಠತೆಯ ಬಗ್ಗೆ ತಿಳಿದುಕೊಳ್ಳೋಕು ಮುಂಚೆ ತಪ್ಪದೆ ನಾವು ಈ ಅದ್ಭುತವಾದ ಆರ್ಕಿಟೆಕ್ಚರ್ ಬಗ್ಗೆ ತಿಳ್ಕೋಬೇಕು. ಈ ದೇವಾಲಯ ಸಮುದ್ರ ಮಟ್ಟಕ್ಕೆ ಮೂರ್ ಸಾವಿರದ ಆರ್ನೂರು ಮೀಟರ್ಗಳಷ್ಟು ಎತ್ತರದಲ್ಲಿದೆ. ನಿಜವಾಗ್ಲೂ ಇದನ್ನ ಮನುಷ್ಯರೇ ನಿರ್ಮಿಸಿದ್ದಾರೆ ಅಂದ್ರೆ ಖಂಡಿತ ನಮ್ಮ ಮನಸ್ಸೊಪ್ಪಲ್ಲ. ಯಾಕೆಂದ್ರೆ ಮನುಷ್ಯರು ಅಂದುಕೊಂಡ್ರೂ ಕೂಡ ಇದನ್ನ ನಿರ್ಮಿಸಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಬಹಳಷ್ಟು ಜನ ನಂಬ್ತಾ ಇರೋದೇನು ಅಂದ್ರೆ ಸೂಪರ್ ನ್ಯಾಚುರಲ್ ಪವರ್ಸ್ ಇರುವ ಕೆಲವು ಜನರು ಬಹುಶಃ ಇದನ್ನ ನಿರ್ಮಿಸಿರಬಹುದು ಎಂದು ಹೇಳ್ತಿದ್ದಾರೆ. ಈ ದೇವಾಲಯದಲ್ಲಿ ಉಪಯೋಗಿಸಿರುವ ಎಲ್ಲಾ ಕಲ್ಲುಗಳು ಕೂಡ ಇಂಟರ್ಲಾಕಿಂಗ್ ಟೆಕ್ನಾಲಜಿಯ ಮೂಲಕ ಹೊಂದಿಸಲಾಗಿದೆ. ಇಂದಿನ ದಿನಗಳಲ್ಲಾದ್ರೆ ಒಂದು ಚಿಕ್ಕ ದೇವಾಲಯವನ್ನ ನಿರ್ಮಿಸೋಕೆ ದೊಡ್ಡ ದೊಡ್ಡ ಯಂತ್ರಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಆದ್ರೆ ಕೆಲವು ಸಾವಿರಾರು ವರ್ಷಗಳ ಹಿಂದೆ ಇಂತಹ ದೂರದ ಪ್ರದೇಶದಲ್ಲಿ, ಅಂದ್ರೆ ಮನುಷ್ಯರಿಗೆ ನಡ್ಕೊಂಡು ಹೋಗೋಕ್ಕೂ ಕೂಡ ಕಷ್ಟವಾಗಿರುವ ಇಂತಹ ಹಿಮಾಲಯ ಪ್ರದೇಶದಲ್ಲಿ ಮೆಕ್ಯಾನಿಕಲ್ ಲಿಫ್ಟ್ಗಳಾಗ್ಲಿ, ಆಧುನಿಕ ಯಂತ್ರಗಳಾಗ್ಲಿ ಏನೂ ಇಲ್ಲದ ಜಾಗದಲ್ಲಿ ಸಾವಿರಾರು ಟನ್ನುಗಳಷ್ಟು ತೂಕವಿರುವ ಕಲ್ಲುಗಳಿಂದ ಇಷ್ಟು ದೊಡ್ಡ ದೇವಾಲಯವನ್ನ ಖಂಡಿತ ಮನುಷ್ಯರಿಗೆ ನಿರ್ಮಿಸಲು ಸಾಧ್ಯವಿಲ್ಲ. ಅಷ್ಟೇ ಅಲ್ಲದೆ ಇಲ್ಲಿ ಕೇದಾರನಾಥ ಯಾತ್ರೆ ಅತ್ಯಂತ ಮುಖ್ಯವಾದದ್ದು. ಕೇದಾರನಾಥ ದೇವಾಲಯಕ್ಕೆ ಪ್ರಯಾಣಿಸುವುದು ಒಂದು ಸಾಹಸ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಒಂದು ವೇಳೆ ನೀವು ಕೇದಾರನಾಥ ದೇವಾಲಯಕ್ಕೆ ಹೋಗಿ ದರ್ಶನ ಪಡಿಬೇಕು ಅನ್ಕೊಂಡ್ರೆ ಆ ದೇವಾಲಯದ ಹತ್ರ ಯಾವುದೇ ರೀತಿಯ ರೈಲ್ವೆ ಸ್ಟೇಷನ್ ಇಲ್ಲ. ಇದಕ್ಕೆ ತುಂಬಾ ಹತ್ತಿರವಿರುವ ರೈಲ್ವೆ ಸ್ಟೇಷನ್ ಹೆಸರು ರಿಷಿಕೇಶ್ ರೈಲ್ವೆ ಸ್ಟೇಷನ್. ಇದು ಗೌರಿಕುಂಡದಿಂದ ಇನ್ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿರುತ್ತೆ. ಇದಷ್ಟೇ ಅಲ್ಲದೆ ಈ ದೇವಾಲಯಕ್ಕೆ ಭೇಟಿಯಾಗುವ ಸಮಯ ಕೇವಲ ಆರು ತಿಂಗಳುಗಳು ಮಾತ್ರವೇ. ಯಾಕೆಂದ್ರೆ ಈ ದೇವಾಲಯ ವರ್ಷದಲ್ಲಿ ಕೇವಲ ಆರು ತಿಂಗಳು ಮಾತ್ರವೇ ಓಪನ್ ಇರುತ್ತೆ. ಆರು ತಿಂಗಳುಗಳ ನಂತರ ಈ ದೇವಾಲಯವನ್ನ ಮುಚ್ಚಿಬಿಡ್ತಾರೆ. ಪುರಾಣಗಳ ಪ್ರಕಾರ ಈ ಆರು ತಿಂಗಳುಗಳಲ್ಲಿ ದೇವಾಲಯವನ್ನ ಮುಚ್ಚಿದ ನಂತರ ಯಕ್ಷರು, ಗಂಧರ್ವರು ಕೇದಾರನಾಥ ದೇವಾಲಯಕ್ಕೆ ಬಂದು ಮಹಾಶಿವನಿಗೆ ಪೂಜೆಗಳನ್ನ ಮಾಡ್ತಾರಂತೆ. ಹಾಗಾದ್ರೆ ಇದರ ಹಿಂದೆ ಇರುವ ಕಾರಣ ಏನು ಎಂಬುದನ್ನ ಈಗ ತಿಳಿದುಕೊಳ್ಳೋಣ. ಕೇದಾರನಾಥ ದೇವಾಲಯವನ್ನ ನಿಜವಾಗ್ಲೂ ಪಾಂಡವರೇ ನಿರ್ಮಿಸಿದಾರಾ ಎಂದು ಕೇಳಿದ್ರೆ ಇದರ ಹಿಂದೆ ಒಂದು ದೊಡ್ಡ ಕಥೆಯನ್ನೇ ಹೇಳ್ತಾರೆ. ಇದು ತುಂಬಾ ಪುರಾತನವಾದ ದೇವಾಲಯ. ಇದರ ಬಗ್ಗೆ ಪುರಾತನ ಗ್ರಂಥಗಳಲ್ಲೂ ಕೂಡ ಬಹಳಷ್ಟು ಬಾರಿ ಪ್ರಸ್ತಾಪಿಸಲಾಗಿದೆ. ಸ್ಕಂದ ಪುರಾಣ, ವಾಯು ಪುರಾಣ, ಕೇದಾರ ಕಲ್ಪ, ಕೇದಾರ್ ಖಂಡಗಳಲ್ಲಿ ಈ ದೇವಾಲಯದ ಬಗ್ಗೆ ಬಹಳ ವಿವರವಾಗಿ ಬರೆಯಲಾಗಿದೆ. ವಾಯು ಪುರಾಣದ ಪ್ರಕಾರ ಬ್ರಹ್ಮದೇವರು ಈ ಪ್ರಪಂಚವನ್ನ ಸೃಷ್ಟಿಸಿದಾಗ ವಿಷ್ಣು ಮತ್ತು ನಾರಾಯಣ ಎಂಬ ಇಬ್ಬರು ಋಷಿಗಳ ರೂಪವನ್ನ ಪಡಿತಾನೆ. ಸೊ ಈ ಭೂಮಿಯನ್ನ ರಕ್ಷಿಸೋಕೆ ಮತ್ತು ಶಿವನ ದರ್ಶನವನ್ನ ಪಡೆಯೋಕೆ ನಾರಾಯಣ ಕೇದಾರನಾಥದಲ್ಲಿರುವ ಗಂಧಮದನ ಪರ್ವತದ ಮೇಲೆ, ಅಂದ್ರೆ ಈಗಿನ ಹಿಮಾಲಯ ಪರ್ವತಗಳ ಒಂದು ಪ್ರದೇಶದಲ್ಲಿ ತೀವ್ರವಾದ ತಪಸ್ಸನ್ನ ಮಾಡ್ತಾನೆ. ಮಹಾಶಿವ ಅವರ ತಪಸ್ಸಿಗೆ ಮೆಚ್ಚಿ ದರ್ಶನವನ್ನು ಕೂಡ ಕೊಡ್ತಾನೆ. ಅಷ್ಟೇ ಅಲ್ಲದೆ ಅವರು ಮಹಾಶಿವ ಭೂಲೋಕದಲ್ಲಿ, ಅದು ಕೂಡ ಕೇದಾರನಾಥದಲ್ಲಿ ತನ್ನ ನಿಜ ರೂಪದಲ್ಲಿ ನೆಲೆಸಬೇಕು ಎಂದು ವರವನ್ನ ಕೋರಿಕೊಳ್ತಾರೆ. ಇದರಿಂದ ಮಹಾಶಿವ ತಥಾಸ್ತು ಎಂದು ವರ ಕೊಟ್ಟು ಹೋಗಿಬಿಡ್ತಾನೆ. ಆಗಿನಿಂದ ಕೇದಾರನಾಥ ದೇವಾಲಯ ಭಗವಂತನ ನಿವಾಸವೆಂದು ಗುರುತಿಸಲಾಗಿದೆ ಎಂದು ಹೇಳಲಾಗುತ್ತೆ. ಅದೇ ರೀತಿ ಈ ಕೇದಾರನಾಥ ದೇವಾಲಯಕ್ಕೆ ಸಂಬಂಧಿಸಿದ ಅತ್ಯಂತ ಜನಪ್ರಿಯವಾದ ಮತ್ತು ಆಸಕ್ತಿಕರವಾದ ಇನ್ನೊಂದು ಕತೆ ಕೂಡ ಪ್ರಚಾರದಲ್ಲಿದೆ. ನಮ್ಮ ಶ್ರೇಷ್ಠ ಇತಿಹಾಸವಾಗಿರುವ ಮಹಾಭಾರತ ಕಥೆಯನ್ನ ನೀವೆಲ್ಲರೂ ಆಲ್ರೆಡಿ ಕೇಳೇ ಇರ್ತೀರಿ. ಈ ಮಹಾಭಾರತ ಯುದ್ಧ ಪ್ರಪಂಚದಲ್ಲೇ ಅತಿ ದೊಡ್ಡ ಯುದ್ಧವೆಂದು ಪರಿಗಣಿಸಲಾಗುತ್ತೆ. ಆದ್ರೆ ಆ ಯುದ್ಧದ ನಂತರ ಏನಾಯಿತು ಎಂಬುದು ಮಾತ್ರ ಬಹಳ ಕಡಿಮೆ ಜನರಿಗೆ ಮಾತ್ರವೇ ಗೊತ್ತು. ಮಹಾಭಾರತ ಯುದ್ಧವನ್ನ ಧರ್ಮ ಮತ್ತು ಅಧರ್ಮದ ಮಧ್ಯೆ ನಡೆದಿರುವ ಯುದ್ಧವೆಂದು ಹೇಳಲಾಗುತ್ತೆ. ಈ ಯುದ್ಧದಲ್ಲಿ ಧರ್ಮವನ್ನ ರಕ್ಷಿಸೋಕೆ ಪಾಂಡವರು ತಮ್ಮ ಸ್ವಂತ ಸೋದರರಾಗಿರುವ ಕೌರವರ ಜೊತೆ ಯುದ್ಧ ಮಾಡಬೇಕಾಗಿ ಬರುತ್ತೆ. ಹದಿನೆಂಟು ದಿನಗಳವರೆಗೆ ನಡೆದಿರುವ ಈ ಯುದ್ಧದಲ್ಲಿ ಪಾಂಡವರು ಜಯವನ್ನ ಗಳಿಸ್ತಾರೆ. ಸೊ ಕುರುಕ್ಷೇತ್ರ ಯುದ್ಧದಲ್ಲಿ ಗುರು ದ್ರೋಣಾಚಾರ್ಯ, ಭೀಷ್ಮ ಪಿತಾಮಹರಂತಹ ಅನೇಕ ಜನ ಬಂಧು ಮಿತ್ರರು ಮರಣಿಸೋದ್ರಿಂದ ಪಾಂಡವರು ಹಸ್ತಿನಾಪುರ ಸಾಮ್ರಾಜ್ಯವನ್ನ ಮರಳಿ ಪಡಿತಾರೆ. ಆದ್ರೆ ಅವರಿಗೆ ಸ್ವಲ್ಪವೂ ಕೂಡ ಸಂತೋಷವಾಗಲ್ಲ. ಯಾಕೆಂದ್ರೆ ತಮ್ಮ ಸ್ವಂತ ಸೋದರರನ್ನ ಮತ್ತು ಗುರುಗಳನ್ನ ಸಾಯಿಸಿದ ಪಾಪ ಅವರನ್ನ ಬೆನ್ನಟ್ಟುತ್ತೆ. ಇದರಿಂದ ಪಾಂಡವರು ತಮ್ಮ ಪಾಪವನ್ನ ತೊಳೆದುಕೊಳ್ಳೋಕೆ ಶಿವನ ದರ್ಶನವನ್ನ ಪಡೆಯಲು ಕಾಶಿಗೆ ಹೋಗ್ತಾರೆ. ಆದ್ರೆ ಮಹಾಶಿವ ಅವರಿಗೆ ದರ್ಶನ ನೀಡಲ್ಲ. ಪಾಂಡವರು ಸೃಷ್ಟಿಸಿರುವ ರಕ್ತಪಾತವನ್ನ ನೋಡಿ ತುಂಬಾ ಕೋಪದಿಂದ ಪಾಂಡವರನ್ನ ನೋಡಬಾರದು ಅನ್ಕೊಂಡು ನಂದಿ ರೂಪವನ್ನ ಧರಿಸಿ, ಅಂದ್ರೆ ಒಂದು ಎತ್ತಿನ ರೂಪ ಅಥವಾ ಗೂಳಿನ ರೂಪದಲ್ಲಿ ಹಿಮಾಲಯ ಪರ್ವತಗಳಿಗೆ ಹೋಗಿಬಿಡ್ತಾನೆ. ಇದರಿಂದ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವ ಮತ್ತು ದ್ರೌಪದಿ ಶ್ರೀಕೃಷ್ಣನನ್ನ ಭೇಟಿಯಾಗಿ ತಮ್ಮ ಪರಿಸ್ಥಿತಿಯ ಬಗ್ಗೆ ವಿವರಣೆ ನೀಡ್ತಾರೆ. ಇದನ್ನೆಲ್ಲ ಕೇಳಿದ ಶ್ರೀಕೃಷ್ಣ ಮಹಾಶಿವ ಕೇದಾರನಾಥದಲ್ಲಿದ್ದಾನೆ, ನೀವು ಕೇದಾರನಾಥಕ್ಕೆ ಹೋಗಿ ಮಹಾಶಿವನ ಹತ್ರ ನಿಮ್ಮ ಪಾಪಕ್ಕೆ ಪ್ರಾಯಶ್ಚಿತ್ತ ಕೋರಿಕೊಳ್ಳಿ ಎಂದು ಸಲಹೆ ಕೊಡ್ತಾನೆ. ಸೊ ಶ್ರೀಕೃಷ್ಣನ ಸಲಹೆಯಂತೆ ಪಾಂಡವರು ಮತ್ತು ದ್ರೌಪದಿ ಹಿಮಾಲಯದಲ್ಲಿರುವ ಕೇದಾರನಾಥದ ಕಡೆ ಶಿವನಿಗೋಸ್ಕರ ಹೊರಡಲು ಸಿದ್ಧರಾಗ್ತಾರೆ. ಈ ರೀತಿ ಪಾಂಡವರು ಹಿಮಾಲಯದಲ್ಲಿ ಬಹಳಷ್ಟು ದಿನಗಳವರೆಗೆ ಬಹಳಷ್ಟು ಪ್ರದೇಶಗಳಿಗೆ ಹೋಗ್ತಾರೆ. ಎಲ್ಲಿಗೆ ಹೋದ್ರೂ ಕೂಡ ಅವರಿಗೆ ಪೂರ್ತಿ ಮಂಜಿನಿಂದ ಕೂಡಿರುವ ಪ್ರದೇಶವೇ ಕಾಣಿಸ್ತಾ ಇದೆ. ಈ ರೀತಿ ಪಾಂಡವರು ಕಷ್ಟದಿಂದ ಪ್ರಯಾಣಿಸ್ತಾ ಇರುವಾಗ ದಾರಿಯಲ್ಲಿ ಅವರಿಗೆ ಬಹಳಷ್ಟು ನಂದಿಗಳ ಗುಂಪೊಂದು ಕಾಣಿಸಿಕೊಳ್ಳುತ್ತೆ. ಸೊ ಪರಮಶಿವ ಭಸ್ಮಾಸುರನ ಜೊತೆ ಯುದ್ಧ ಮಾಡ್ತಾ ಇರುವಾಗ ನಂದಿ ರೂಪವನ್ನ ಧರಿಸಿದ್ದ ಎಂದು ಯುಧಿಷ್ಠಿರನಿಗೆ ಮೊದಲೇ ಗೊತ್ತಿರುತ್ತೆ. ಸೊ ಇಲ್ಲಿರುವ ನಂದಿಗಳ ಗುಂಪಿನಲ್ಲಿ ಮಹಾಶಿವನು ಕೂಡ ಅಡಗಿರ್ತಾನೆ ಎಂದು ಆತನಿಗೆ ಅರ್ಥವಾಗುತ್ತೆ. ಅದಕ್ಕಾಗಿಯೇ ಈ ನಂದಿಗಳನ್ನ ಒಂದೊಂದಾಗಿ ವಿಂಗಡಿಸಿ ಎಂದು ಯುಧಿಷ್ಠಿರ ಭೀಮನಿಗೆ ಹೇಳ್ತಾನೆ. ನಂತರ ಭೀಮ ಆ ಗುಂಪಿನಲ್ಲಿರುವ ನಂದಿಗಳಿಂದ ಒಂದೊಂದು ನಂದಿಯನ್ನ ತನ್ನ ಎರಡು ಕಾಲುಗಳ ಮಧ್ಯದಿಂದ ಹೋಗಲು ಬಲವಂತ ಮಾಡ್ತಾನೆ. ಈ ರೀತಿ ಒಂದೊಂದು ನಂದಿ ನಿಧಾನವಾಗಿ ಭೀಮನ ಕಾಲುಗಳ ಮಧ್ಯದಿಂದ ಹೋಗಲು ಶುರು ಮಾಡುತ್ತವೆ. ಆದ್ರೆ ಅವುಗಳಲ್ಲಿ ಒಂದು ನಂದಿ ಮಾತ್ರ ತನ್ನ ತಲೆಯನ್ನ ಭೂಮಿಗೆ ಬಡಿದು ಭೂಮಿಯ ಒಳಗಡೆ ಹೋಗಲು ಪ್ರಯತ್ನಿಸುತ್ತೆ. ಈ ರೀತಿ ಪಾಂಡವರು ನೋಡ್ತಾ ಇದ್ದಂತೆ ಅದರ ಶರೀರ ಅರ್ಧಕ್ಕಿಂತ ಜಾಸ್ತಿ ಭಾಗ ಭೂಮಿಯ ಒಳಗಡೆ ಹೋಗಿಬಿಡುತ್ತೆ. ಸೊ ಭೀಮ ತಕ್ಷಣವೇ ಓಡಿ ಹೋಗಿ ಆ ನಂದಿಯ ಬಾಲವನ್ನ ಹಿಡಿದುಕೊಂಡು ಹೊರಗಡೆ ಎಳೆಯೋಕೆ ಪ್ರಯತ್ನ ಮಾಡ್ತಾನೆ. ಸೊ ನಮ್ಗೆಲ್ರಿಗೂ ಗೊತ್ತು ಭೀಮನಿಗೆ ಹತ್ತು ಸಾವಿರ ಆನೆಗಳಷ್ಟು ಬಲ ಇರುತ್ತೆ ಅಂತ. ಆದ್ರೆ ಅಷ್ಟೊಂದು ಬಲವನ್ನ ಉಪಯೋಗಿಸಿದ್ರೂ ಕೂಡ ಆ ನಂದಿಯ ಹಿಂದಿನ ಭಾಗ ಅಂದ್ರೆ ಭುಜದ ಭಾಗ ಮಾತ್ರವೇ ಮೇಲೆ ಬಂದು ಪೂರ್ತಿ ದೇಹದ ಭಾಗ ಮಾಯವಾಗಿ ಬಿಡುತ್ತೆ. ಅದಕ್ಕಾಗಿಯೇ ಕೇದಾರನಾಥ ದೇವಾಲಯದಲ್ಲಿ ಇಂದಿಗೂ ಕೂಡ ಮಹಾಶಿವ ಈ ರೂಪದಲ್ಲೇ ಪೂಜೆಗಳನ್ನ ಸ್ವೀಕರಿಸ್ತಾ ಇದ್ದಾನೆ. ಮಹಾಶಿವನ ಶರೀರದಲ್ಲಿರುವ ಉಳಿದ ನಾಲ್ಕು ಭಾಗಗಳು ವಿವಿಧ ಪ್ರದೇಶದಲ್ಲಿ ಮೇಲೆ ಬಂದಿವೆ. ಮಹಾಶಿವನ ಶರೀರದಲ್ಲಿರುವ ಈ ಭಾಗಗಳು ಮೇಲೆ ಬಂದಿರುವ ಜಾಗಗಳನ್ನೇ ನಾವಿಂದು ಪಂಚಕೇದಾರ್ ಎಂದು ಕರೀತಾ ಇದ್ದೀವಿ. ಪುರಾಣಗಳ ಪ್ರಕಾರ ಶಿವನ ಕೈಗಳು ತುಂಗನಾಥದಲ್ಲಿ, ಮುಖ ರುದ್ರನಾಥದಲ್ಲಿ, ಸೊಂಟದ ಭಾಗ ಮಧ್ಯ ಮಹೇಶ್ವರದಲ್ಲಿ ಮತ್ತು ಕೂದಲುಗಳನ್ನ ಕಲ್ಪೇಶ್ವರದಲ್ಲಿ ಆರಾಧಿಸಲಾಗುತ್ತೆ. ಸೊ ಈ ರೀತಿ ಕೇದಾರನಾಥ ದೇವಾಲಯ ಹುಟ್ಟಿಕೊಂಡಿದೆ ಎಂದು ನಮ್ಮ ಪುರಾಣಗಳಲ್ಲಿ ಹೇಳಲಾಗುತ್ತಿದೆ. ಸೊ ಫ್ರೆಂಡ್ಸ್, ನಾನು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿರುವ ಹಾಗೆ ಕೇದಾರನಾಥದ ಬಾಗಿಲುಗಳು ಸರಿಯಾಗಿ ಅಕ್ಷಯ ತೃತೀಯ ದಿನದಂದು ತೆರೆಯಲಾಗುತ್ತೆ. ಮತ್ತೆ ಆರು ತಿಂಗಳುಗಳ ನಂತರ ಮುಚ್ಚಿಬಿಡ್ತಾರೆ. ಸಾವಿರಾರು ವರ್ಷಗಳ ಚರಿತ್ರೆಯನ್ನ ಹೊಂದಿರುವ ಈ ಕೇದಾರನಾಥ ದೇವಾಲಯದಲ್ಲಿ ಪೂಜೆಗಳು ತುಂಬಾ ಪ್ರತ್ಯೇಕವಾಗಿರುತ್ತವೆ. ಬೆಳಗ್ಗೆ ಮೊದಲ ಪೂಜೆಯಲ್ಲಿ ಜ್ಯೋತಿರ್ಲಿಂಗಕ್ಕೆ ಪವಿತ್ರ ಜಲದಿಂದ ಸ್ನಾನ ಮಾಡಿಸ್ತಾರೆ. ನಂತರ ತುಪ್ಪವನ್ನ ಹಚ್ತಾರೆ. ನಂತರ ಜ್ಯೋತಿರ್ಲಿಂಗಕ್ಕೆ ಪ್ರತ್ಯೇಕ ಪೂಜೆಗಳನ್ನ ಮಾಡ್ತಾರೆ. ಈ ಸಮಯದಲ್ಲಿ ಸಾಮಾನ್ಯ ಭಕ್ತರು ಕೂಡ ಈ ಪೂಜೆಗೆ ಹಾಜರಿಯಾಗಬಹುದು. ನಂತರ ಸಾಯಂಕಾಲ ಮಹಾಶಿವನನ್ನ ಮತ್ತೆ ಅಲಂಕರಿಸ್ತಾರೆ. ಆ ಸಮಯದಲ್ಲಿ ಭಕ್ತರು ಕೇವಲ ಸ್ವಲ್ಪ ದೂರದಿಂದ ಮಾತ್ರವೇ ದರ್ಶನ ಪಡಿಬಹುದು. ಈ ದೇವಾಲಯದ ದರ್ಶನ ಪಡೆದ್ರೆ ಪ್ರಜೆಗಳ ಪಾಪಗಳೆಲ್ಲ ಹೋಗುತ್ತವೆ ಎಂದು ಒಂದು ನಂಬಿಕೆ ಕೂಡ ಇದೆ. ಈ ದೇವಾಲಯವನ್ನ ಮುಚ್ಚಿದ ಆರು ತಿಂಗಳುಗಳವರೆಗೆ ಇಲ್ಲಿ ವಿಪರೀತವಾದ ಮಂಜು ಬೀಳುತ್ತೆ. ಕೆಲವು ಜನ ಹೇಳುವ ಕತೆಗಳ ಪ್ರಕಾರ ಈ ದೇವಾಲಯವನ್ನ ಮುಚ್ಚಿದ ಆರು ತಿಂಗಳುಗಳಲ್ಲಿ ದೇವಲೋಕದಿಂದ ಯಕ್ಷರು, ಗಂಧರ್ವರು ಈ ಕೇದಾರನಾಥ ದೇವಾಲಯಕ್ಕೆ ಬಂದು ಮಹಾಶಿವನನ್ನ ಪೂಜೆ ಮಾಡ್ತಾ ಮಾಡ್ತಾರಂತೆ. ಕೇದಾರನಾಥದಲ್ಲಿ ಪ್ರಧಾನ ಪೂಜಾರಿಯನ್ನ ರಾವಲ್ ಎಂದು ಕರೀತಾರೆ. ಇವರ ಪೂರ್ತಿ ಹೆಸರು ಜಗದ್ಗುರು ರಾವಲ್ ಭೀಮಶಂಕರ್ ಲಿಂಗ. ಇವರು ಕರ್ನಾಟಕದಲ್ಲಿರುವ ವೀರಶೈವ ಕಮಿಟಿಯಿಂದ ಆಯ್ಕೆಯಾಗಿದ್ದಾರೆ. ಇವರಿಗೆ ಸಹಾಯ ಮಾಡೋಕೆ ಮೂರು ಜನ ಸಹಾಯಕ ಪೂಜಾರಿಗಳು ಕೂಡ ಇರ್ತಾರೆ. ಕೇದಾರನಾಥ ದೇವಾಲಯದ ಚರಿತ್ರೆಯ ಪ್ರಕಾರ ಆರನೇ ಶತಮಾನದ ನಂತರದಿಂದ ಭಕ್ತರು ಮತ್ತು ರಾಜರು ಈ ದೇವಾಲಯದ ಮೇಲೆ ಆಸಕ್ತಿಯನ್ನ ತೋರಿಸಲು ಶುರು ಮಾಡ್ತಾರೆ. ಎಂಟನೇ ಶತಮಾನದಲ್ಲಿ ಜಗದ್ಗುರು ಶಂಕರಾಚಾರ್ಯರು ಈ ದೇವಾಲಯವನ್ನ ಪುನಃಸ್ಥಾಪಿಸ್ತಾರೆ. ಹತ್ತನೇ ಶತಮಾನದ ಹೊತ್ತಿಗೆ ಕೇದಾರನಾಥ ತುಂಬಾ ಪ್ರಸಿದ್ಧಿಯನ್ನ ಪಡೆಯುತ್ತೆ. ಹತ್ತೊಂಬತ್ತನೇ ಶತಮಾನದ ಹೊತ್ತಿಗೆ ಬಹಳಷ್ಟು ಜನ ರಾಜರು ಕೇದಾರನಾಥ ಸುತ್ತಲೂ ಬಹಳಷ್ಟು ದೇವಾಲಯಗಳನ್ನ ಕಟ್ಟಲು ಶುರು ಮಾಡ್ತಾರೆ. ಇದರಿಂದ ದೇಶ ವಿದೇಶಗಳಿಂದ ಬಹಳಷ್ಟು ಜನ ಪ್ರಜೆಗಳು, ಪೂಜಾರಿಗಳು ಇಲ್ಲಿಗೆ ಬಂದು ದರ್ಶನ ಪಡೆಯಲು ಪ್ರಾರಂಭಿಸ್ತಾರೆ. ಈ ರೀತಿ ನಿಧಾನವಾಗಿ ಕೇದಾರನಾಥ ತೀರ್ಥಯಾತ್ರೆ ತುಂಬಾ ಪ್ರಸಿದ್ಧಿಯನ್ನ ಪಡೆಯುತ್ತೆ. ಆದ್ರೆ ಕಾಲಕ್ರಮೇಣ ಪ್ರತಿಯೊಂದು ದೇವಾಲಯವೂ ಕೂಡ ಹಳೆಯದಾಗ್ತಾ ಇದ್ದಂತೆ ಅದರ ಕಳೆಯನ್ನ ಕಳೆದುಕೊಳ್ಳುತ್ತೆ. ಅದೇ ರೀತಿ ಈ ದೇವಾಲಯವೂ ಕೂಡ ಒಂದು ಸಮಯದಲ್ಲಿ ನಾನ್ನೂರು ವರ್ಷಗಳವರೆಗೆ ಮಂಜಿನಲ್ಲಿ ಮುಚ್ಚಿ ಹೋಗಿತ್ತು. ಹಾಗಾದ್ರೆ ಈ ದೇವಾಲಯ ಯಾವಾಗ ಮಂಜಿನಲ್ಲಿ ಮುಚ್ಚಿ ಹೋಗಿತ್ತು, ಅದಕ್ಕೆ ಕಾರಣವೇನು ಎಂಬ ಡೌಟ್ ಖಂಡಿತ ನಿಮ್ಮಲ್ಲಿ ಬಂದಿರುತ್ತೆ. ಸೊ ಸಾವಿರದ ಮುನ್ನೂರರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಇರುವ ಕಾಲವನ್ನ ಲಿಟಿಲ್ ಐಸೇಜ್ ಎಂದು ಕರೀತಾರೆ. ಸೊ ಈ ದೇವಾಲಯ ಹಿಮಾಲಯದಲ್ಲಿದೆ ಅಂತ ನಮ್ಗೆಲ್ರಿಗೂ ಗೊತ್ತು. ಅದಕ್ಕಾಗಿಯೇ ಈ ದೇವಾಲಯ ನಾನ್ನೂರು ವರ್ಷಗಳವರೆಗೆ ಮಂಜಿನಲ್ಲಿ ಮುಚ್ಚಿ ಹೋಗಿತ್ತು. ಆ ಸಮಯದಲ್ಲಿ ಈ ವಿಷಯ ಯಾರಿಗೂ ಗೊತ್ತಿರಲಿಲ್ಲ. ಎಷ್ಟೋ ಜನ ಶಾಸ್ತ್ರಜ್ಞರು ಈ ದೇವಾಲಯದ ಮೇಲೆ ರಿಸರ್ಚ್ ಮಾಡ್ತಾರೆ. ಆಗಲೇ ಅವರಿಗೆ ಈ ವಿಷಯ ಗೊತ್ತಾಗುತ್ತೆ. ಸೊ ನಾನ್ನೂರು ವರ್ಷಗಳಿಂದ ಮಂಜಿನಲ್ಲಿದ್ರೂ ಕೂಡ ಈ ದೇವಾಲಯ ಮಾತ್ರ ಸ್ವಲ್ಪವೂ ಹಾಳಾಗಿಲ್ಲ. ಈ ಕೇದಾರನಾಥ ದೇವಾಲಯ ಮಂದಾಕಿನಿ ನದಿಯ ದಡದಲ್ಲಿದೆ. ಚಳಿಗಾಲದಲ್ಲಿ ಇದು ಪೂರ್ತಿಯಾಗಿ ಮಂಜಿನಿಂದ ಮುಚ್ಚಿ ಹೋಗಿರುತ್ತೆ. ಹಿಂದೂ ಪುರಾಣಗಳ ಪ್ರಕಾರ ಮಹಾಶಿವ ರಕ್ಷಕ ಮಾತ್ರವೇ ಅಲ್ಲ, ನಾಶ ಮಾಡುವವನು ಕೂಡ. ಅದಕ್ಕಾಗಿಯೇ ಯಾವ ಪ್ರಕೃತಿ ವಿನಾಶಗಳಿಗೂ ಕೂಡ ಈ ದೇವಾಲಯವನ್ನ ಏನು ಮಾಡೋಕ್ಕಾಗಿಲ್ಲ. ಪ್ರಪಂಚದಲ್ಲಿರುವ ದೊಡ್ಡ ದೊಡ್ಡ ಶಾಸ್ತ್ರಜ್ಞರು ಇಲ್ಲಿಗೆ ಬಂದು ಬಹಳಷ್ಟು ಅಧ್ಯಯನಗಳನ್ನ ಮಾಡಿದ್ದಾರೆ. ಅವರ ಪರಿಶೋಧನೆಯಲ್ಲಿ ಹೊರಗಡೆ ಬಿದ್ದಿರುವ ವಿಷಯ ಏನು ಅಂದ್ರೆ, ಈ ದೇವಾಲಯ ಕನಿಷ್ಠ ಪಕ್ಷ ಮೂರು ಸಾವಿರ ವರ್ಷಗಳಷ್ಟು ಪುರಾತನವಾದ ದೇವಾಲಯವಂತೆ. ಈ ರೀತಿ ಹೇಳ್ತಾ ಹೋದ್ರೆ ಈ ದೇವಾಲಯದ ಬಗ್ಗೆ ಹೇಳೋಕೆ ಕೇವಲ ಒಂದು ವಿಡಿಯೋ ಸಾಕಾಗಲ್ಲ. ಆದ್ರಿಂದ ಇನ್ನೂ ಇಂತಹ ಅದ್ಭುತಗಳ ಬಗ್ಗೆ ಮುಂದೆ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಈ ವಿಡಿಯೋಗೆ ಇಷ್ಟ. ಹಾಗಾದ್ರೆ ಈ ಎಲ್ಲಾ ವಿಷಯಗಳ ಬಗ್ಗೆ ತಿಳಿದುಕೊಂಡ ನಂತರ ನಿಮಗೆ ಅನಿಸ್ತಾ ಇದೆ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.